ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ತಾಂಡವ್ಗೆ ಮಗಳು ಆಕ್ಸಿಡೆಂಟ್ ಆಗಿರೋ ವಿಷಯ ತಲುಪೇ ಬಿಡ್ತಾ. ತಲುಪ್ದಾಗೆ ಏನಾಗುತ್ತೆ? ಈ ಕಡೆ ಡಾಕ್ಟರ್ ಪ್ರಾಬ್ಲಮ್ ಅಂತಾರೆ, ಏನಾಗ್ತದೆ? ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ತನ್ವಿ ಅಪ್ಪನ ಜೊತೆ ಜಗಳ ಮಾಡ್ಕೊಂಡು ಬಂದ್ಲು, ಯಾವಾಗ ಅಲ್ಲಿ ಶ್ರೇಷ್ಠ ತಾನು ಮಾಡಿರೋ ತಪ್ಪನ್ನ ಸುಳ್ಳು ಹೇಳ್ತಿದ್ದಾಳೆ ಅಂತ ತನ್ವಿಗೆ ಹೇಳಿದ್ಲು, ಆಗ ತಾಂಡವ್ ಶ್ರೇಷ್ಠ ಮಾತನ್ನೇ ನಂಬಿ ತನ್ವಿ ಮೇಲೆ ಕೈ ಮಾಡೋಕೆ ಮುಂದಾದ್ರು. ಇದರಿಂದ ಅಪ್ಸೆಟ್ ಆಗ್ಬಿಡ್ತಾಳೆ ತನ್ವಿ. ಈ ಕಡೆ ತನ್ನ ತಂದೆ ತನ್ನ ಮಾತನ್ನ ನಂಬದೆ ಶ್ರೇಷ್ಠ ಆಂಟಿ ಮಾತನ್ನ ನಂಬಿದ್ರು. ನಾನು ಅವ್ರಿಗೆ ಹೇಳಿದಕ್ಕೇನೆ ಎಷ್ಟೋ ಬಾರಿ ಸುಳ್ಳು ಹೇಳಿರೋದು, ನಾನು ಈ ವಿಷಯದಲ್ಲಿ ಸುಳ್ಳೇ ಹೇಳ್ತಿಲ್ಲ. ಅವ್ರು ನನ್ನನ್ನು ಸುಳ್ಳಿ ಅಂತ ಹೇಳ್ತಿದ್ರು ಕೂಡ ಪಪ್ಪ ಮಾತ್ರ ಏನೂ ಮಾತಾಡದೆ ಸುಮ್ಮನಿದ್ರು. ಜೊತೆಗೆ ಗುಂಡಣ್ಣ ಹೇಳಿದ ಮಾತುಗಳು ಕೂಡ ನಿಜ ಆಗೋಯ್ತು. ಗುಂಡಣ್ಣ ಹೇಳಿದ್ದ, ಪಪ್ಪಾಗ ನಾವಂದ್ರೆ ಇಷ್ಟ ಇಲ್ಲ, ಮಮ್ಮಗೆ ಮಾತ್ರ ನಾವಂದ್ರೆ ಇಷ್ಟ. ಪಪ್ಪ ನೀನು ಹೇಳ್ದಾಗೆ ಖಂಡಿತ ಅವ್ರು ದುಡ್ಡು ಕೊಡೋಲ್ಲ ನಿನಗೆ ನೀನು ಕೇಳಿದ ತಕ್ಷಣ ಅಂತ ಹೇಳಿದಾಗ, ಇಲ್ಲ ಪಪ್ಪನ ಪ್ರಿನ್ಸಸ್ ನಾನು, ಅವ್ರು ನಂಗೆ ದುಡ್ಡನ್ನ ಇಲ್ಲ ಅಂತ ಹೇಳಲ್ಲ, ಖಂಡಿತ ಕೊಟ್ಟೇ ಕೊಡ್ತಾರೆ. ನಿಮ್ಮ ಕಂಡ್ರೆ ಆಗದೆ ಇರಬಹುದು, ಆದರೆ ಪಪ್ಪಂಗೆ ನಾನಂದರೆ ತುಂಬಾ ಫೇವ್ರೆಟ್ ಅನ್ನೋ ನಂಬಿಕೆ ಮೇಲೆ ಬಂದಿರ್ತಾಳೆ. ಬಟ್ ಅಲ್ಲಿ ತಾಂಡವ್ ದುಡ್ಡು ಕೊಡ್ತಿದ್ರು ಅಂತ ಅನ್ಸುತ್ತೆ. ಆದರೆ ಅವಳು ಮಾತಾಡೋಕೆ ಅವಕಾಶ ಕೊಡಲಿಲ್ಲ ತನ್ವಿ. ಬರೀ ಜೋರು ಮಾಡಿಕೊಂಡು, ವಾಯ್ಸ್ ರೈಸ್ ಮಾಡಿಕೊಂಡು, ನಿನ್ಗೆ ನಾನಂದರೆ ಇಷ್ಟ ಇಲ್ಲ, ನಿನಗೆ ನಾವು ಬೇಕಾಗಿಲ್ಲ, I hate you, ನೀನು ಸರಿ ಇಲ್ಲ, ಹಿಂದೆ ಒಂದು ಮುಂದೆ ಒಂದು ಅಂತಾನೆ ಮಾತಾಡ್ತಾ ಕಾಲ ಕಳೆದ್ಬಿಟ್ಲೆ ಹೊರತು ಅವನಿಗೆ ಒಂದು ಕ್ಷಣ ಕೂಡ ಮಾತಾಡೋಕೆ ಅವಕಾಶ ಕೊಡಲೇ ಇಲ್ಲ ತನ್ವಿ. ಕೋಪ ಮಾಡಿಕೊಂಡು ಕೂಡ ಹೊರಟೋಗ್ಬಿಟ್ಲು. ಹೊರಟೋದವಳೆ ಹಾಗೆ ಹೋಗ್ತಿದ್ಲ, ಎಲ್ಲವನ್ನ ಕೂಡ ನೆನಪು ಮಾಡಿಕೊಂಡು ತುಂಬಾ ಅಪ್ಸೆಟ್ ಆಗಿ ಯಾವುದೋ ಒಂದು ಪ್ರಜ್ಞೆ ಕೂಡ ಇಲ್ಲದೆ ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ದಾಳೆ. ಆ ಕಡೆ ಭಾಗ್ಯ ತನ್ನ ಮಗ ಯಾಕೆ ಸ್ಪೋರ್ಟ್ಸಲ್ಲಿ ಕಾಂಪೀಟ್ ಮಾಡ್ತಿಲ್ಲ ಅನ್ನೋದನ್ನು ಪೂಸಿ ಮಾಡಿ ಕೇಳಿದ್ರು ಕೂಡ ಗುಂಡಣ್ಣ ಬಾಯ್ ಬಿಡೋದಿಲ್ಲ. ಆಗ ಇಲ್ಲ ಗುಂಡಣ್ಣ, ನೀನು ಪಾರ್ಟಿಸಿಪೇಟ್ ಮಾಡಲೇಬೇಕು ಅಂದಾಗ, ಇಲ್ಲ ಅಮ್ಮ ನಂಗೆ ಓದೋದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂದಾಗ, ನೀನು ಪ್ರೈಸ್ ಸಿಗುತ್ತಲ್ವ ಅಂದಾಗ, ಓದೋದ್ರಲ್ಲೂ ಕೂಡ ಪ್ರೈಸ್ ತೊಗೋಬಹುದಲ್ವ, ಇನ್ನು ಅದರಲ್ಲೇ ನಾನು ತಗೋತೀನಿ ಅಂತ ಹೇಳ್ತಾನೆ. ಎರಡರಲ್ಲೂ ಕೂಡ ಇರಬೇಕು ಗುಂಡಣ್ಣ, ಆಡೋದ್ರಲ್ಲೂ ಇರಬೇಕು, ಓದೋದ್ರಲ್ಲೂ ಇರಬೇಕು ಅಂತ ಭಾಗ್ಯ ಹೇಳ್ತಾರೆ. ಅದಕ್ಕೆ ಈ ಕಡೆ ಗುಂಡಣ್ಣ, ಇಲ್ಲ ಅಮ್ಮ ನಾನು ಆಡೋದಿಲ್ಲ, ಯಾಕೆ ಹೇಳು, ಆ ಅಜ್ಜಿ ಮತ್ತು ನೀವು ಎಷ್ಟು ಕಷ್ಟ ಪಡ್ತಿದ್ರ ಜೀವನ ಮಾಡೋದಕ್ಕೆ, ದುಡ್ಡಿಗೆ ಎಷ್ಟು ಕಷ್ಟ ಪಡ್ತಿದ್ರ. ಅಕ್ಕ ಕೂಡ ಈಗ 10,000 ರುಪೀಸ್ ಟ್ರಿಪ್ಪಿಗೆ ಬೇಕು ಅಂತ ಕೇಳಿದಾಳೆ. ಈಗ ನಾನು ಕೇಳಿದ್ರೆ ಎಲ್ಲಿಂದ ತೊಗೊಂಡು ಬರ್ತೀರಾ ನೀವು? ನನಗೂ ಕೂಡ ಈಗ ಬಟ್ಟೆ ಚಿಕ್ಕದಾಗಿದೆ, ಹೊಸ ಬಟ್ಟೆ ಬೇಕು, ಶೂಸ್ ಬೇಕು, ಸ್ಪೋರ್ಟ್ಸ್ ಶೂಸು. ಆ ಶೂಸ್ ಕೂಡ 4,000, ಅದಕ್ಕೆ ಖರ್ಚಾಗೋದಿಲ್ವಾ? ನನಗೆ ಬೇಡ ಅಮ್ಮ, ನನಗಿನ್ನೂ ಬೇಜಾರಿಲ್ಲ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿ ಭಾಗ್ಯ ಎಮೋಷ್ನಲ್ ಆಗ್ತಾಳೆ. ಪುಟ್ಟ ಹುಡುಗ ಇಷ್ಟೆಲ್ಲ ಯೋಚನೆ ಮಾಡಬಾರ್ದು ಕಂದ, PT sir ಹತ್ರ ನಾನು ಹೇಳ್ತೀನಿ, ನಿನ್ನ PT teacher ಹತ್ರ ನೀನು ಹೋಗಿ ನಾಳೆ ಹೆಸರು ಕೊಡ್ತೀಯ ಅಷ್ಟೇ. ಎಲ್ಲ ರೀತಿಲೂ ಸ್ಪೋರ್ಟ್ಸ್, ರನ್ನಿಂಗ್ ರೈಸ್, ರಿಲೇ, ಹಾಗೆ ಗುಂಡು ಎಸೆತ ಅಂತಾರಲ್ಲ, ಅದು ಎಲ್ಲದರಲ್ಲೂ ಕೂಡ ನೀನು ಪಾರ್ಟಿಸಿಪೇಟ್ ಮಾಡಬೇಕು ಆಯಿತಾ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಸುನಂದ್ ಅವ್ರು ಬಂದು, ಏನು ಯಾಕೆ ಆ ಮಗು ಓದಿಂದು ನಿನ್ನ ಸ್ಕೂಲೊಂದು ಎಲ್ಲನೂ ನೋಡ್ಕೊಳ್ಳೋದೇ ಕಷ್ಟ, ಇದೆಲ್ಲ ಬೇಕಿದ್ಯಾ ಅಂದಾಗ, ಅಮ್ಮ ಚಿಕ್ಕ ಮಕ್ಕಳು ಮುಂದೆ ಇದನ್ನೆಲ್ಲ ಮಾತಾಡಬಾರ್ದು ಅಂದಾಗ, ಯಾಕೆ ಮಾತಾಡಬಾರ್ದು, ಅವನಿಗೆ ಎಲ್ಲ ಅರ್ಥ ಆಗಿದೆಯಲ್ಲ, ಮಾತಾಡೋದ್ರಲ್ಲಿ ಏನಿದೆ ಅಂದಾಗ, ಅಮ್ಮ ಒಂದು ಮಾತು ಹೇಳ್ತದನ್ನು ಕೇಳಿಸ್ಕೊ, ನನ್ನ ಮಕ್ಕಳಿಗೆ ಯಾವುದೇ ರೀತಿ ಕೂಡ ತೊಂದರೆ ಆಗಬಾರ್ದು, ಕೊರತೆ ಆಗಬಾರ್ದು, ಆ ರೀತಿ ನಾನು ನೋಡ್ಕೊಂಡೇ ನೋಡ್ಕೋತೀನಿ ಅಂತ ಭಾಗ್ಯ ಹೇಳ್ತಾರೆ. ಅದೇ ಕೋಪದಲ್ಲೂ ಹೋಗ್ಬೇಕಾದ್ರೆ ಈ ಕಡೆ ತನ್ವಿ ಫೋಟೋ ಇರುತ್ತೆ, ಫೋಟೋ ಬಿದ್ದು ಹೋಗುತ್ತೆ, ಗ್ಲಾಸ್ ಉಡ್ದು ಹೋಗುತ್ತೆ. ತಕ್ಷಣ ಮನೆಯಲ್ಲಿ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಅಷ್ಟರಲ್ಲಿ ಕುಸುಮವ್ರು ಬರ್ತಾರೆ. ಏನು ಮಾಡಿದೆ ನೀನು, ಇದೇ ಆಗೋಯ್ತಲ್ವ ನಿಂದು, ನೆಟ್ಟು ಕಣ್ಣು ನೋಡಿಕೊಂಡು ಬಿಟ್ಕೊಂಡು ನೋಡ್ಕೊಂಡು ಬರೋಕ್ಕಾಗಲ್ವಾ ಅಂದಾಗ, ಅತ್ತೆ ಏನೋ ಗೊತ್ತಿಲ್ಲದೆ ಆಗೋಯ್ತು, ಮತ್ತೆ ಕಟ್ಟ ಹಾಕಿಸ್ಬೋದಲ್ವ, ಅದಕ್ಕೆ ಇಷ್ಟೊಂದು ಯಾಕೆ ಅಂತ ಪೂಜಾ ಹೇಳಿದಾಗ, ಸರಿ ಮೊದಲು ಅದನ್ನೆಲ್ಲ ಕ್ಲೀನ್ ಮಾಡು ಅಂತ ಹೇಳ್ತಾರೆ ಅತ್ತೆ. ಇನ್ನೇನು ಅದನ್ನು ಕ್ಲೀನ್ ಮಾಡಬೇಕು. ಈ ಕಡೆ ಎಲ್ಲಿ ಹೋದ್ಲು ತನ್ವಿ, ಇಷ್ಟೊತ್ತಾದರೂ ನಿನ್ನ ಜೊತೆನೇ ಬರ್ತಿದ್ಲಲ್ವ, ಯಾಕೆ ಇಷ್ಟೊತ್ತಾದರೂ ಬಂದಿಲ್ಲ ಅಂತ ಅತ್ತೆ ಕೇಳ್ತಿದ್ರೆ, ಅವಳು ಫ್ರೆಂಡ್ ಮನೇಲಿ ನಾಯಿ ಮರಿ ಹಾಕಿದ್ಯಂತೆ, ಅದನ್ನ ನೋಡ್ಕೊಂಡು ಬರ್ತೀನಿ ಅಂತ ಹೋದ್ಲು ಅಂದಾಗ, ಹೌದೌದು ಸ್ಕೂಲು ಕಳಿಸೋದು ಇದನ್ನು ಮಾಡೋದಕ್ಕೆ ಮೊದಲು ಕಾಲ್ ಮಾಡು, ಇಷ್ಟೊತ್ತಾಯಿತು ಇನ್ನೂ ಯಾಕೆ ಬಂದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಕಾಲ್ ಮಾಡಿದ ಭಾಗ್ಯಗೆ ಶಾಕ್ ಆದದ, because ಅವರು ಮಗಳು ಬಂದೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಎಲ್ಲಿ ಹೋಗಿರ್ಬೋದು, ಅಲ್ಲಿ ಹೋಗಿಲ್ಲ ಅಂತ ಅಂತ ಗಾಬರಿ ಆಗ್ತಿದ್ರೆ ಅಷ್ಟರಲ್ಲಿ ಅವ್ರಿಗೂ ಒಂದು ಕಾಲ್ ಬರುತ್ತೆ. ಈ ಕಡೆ ತನ್ವಿಗೆ ಒಂದು ಕಾರ್ ಬಂದು ಡಿಕ್ಕಿ ಹೊಡೆದದ, ಕೆಳಗಡೆ ಬಿದ್ದು ಹೋಗಿದ್ದಾಳೆ, ಅನ್ಕಾನ್ಷಿಯಸ್ ಆಗಿದ್ದಾಳೆ, ಬ್ಲಡ್ ತುಂಬಾ ಲಾಸ್ ಆಗಿದೆ. ಈ ಕಡೆ ಭಾಗ್ಯಗೆ ಕಾಲಲ್ಲಿ ನಿಮ್ಮ ಮಗಳಿಗೆ ಆಕ್ಸಿಡೆಂಟ್ ಆಗಿದೆ, ರೋಡಲ್ಲಿ ಬಿದ್ದಿದ್ದಾರೆ, ಆದಷ್ಟು ಬೇಗ ಬನ್ನಿ ಅಂತ ಹೇಳ್ತಾರೆ. ತಕ್ಷಣ ತನ್ವಿ ಪುಟ್ಟ ಅಂತ ಹೇಳಿ ಕಿರ್ಚ್ಕೊಂಡು ಬಿದ್ದೋಗ್ತಾಳೆ. ತಕ್ಷಣ ಕುಸುಮ ಹಾಗೆ ಭಾಗ್ಯ ಇಬ್ಬರೂ ಕೂಡ ಓಡ್ಕೊಂಡು ಆಕ್ಸಿಡೆಂಟ್ ಆಗಿರೋ ಜಾಗಕ್ಕೆ ಬಂದಿದ್ದಾರೆ. ಬಂದವರೇ ತನ್ವಿ ಪುಟ್ಟ ಎದೇಳು ಪುಟ್ಟ ಎದೇಳು ಕಂದ ಅಂತ ಹೇಳ್ತಿದ್ರು. ಆಕೆಗೆ ಪ್ರಜ್ಞೆನೇ ಬರ್ತಾ ಇಲ್ಲ. ತಕ್ಷಣ ಯಾವುದಾದ್ರೂ ವೆಹಿಕಲ್ ನೋಡಿ ಅಂದಾಗ ಈ ಕಡೆ ಆ್ಯಂಬುಲೆನ್ಸ್ಗೆ ಕಾಲ್ ಮಾಡ್ತಾರೆ. ಅಲ್ಲಿ ಸುತ್ತಮುತ್ತ ಜನ ಇಬ್ಬರು ಕೂಡ ತುಂಬಾ ಕಣ್ಣೀರು ಹಾಕ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ತಾಂಡವ್ ತನ್ನ ಮಗಳಿಗೆ ಹೇಗಾದರೂ ಮಾಡಿ ಸಮಾಧಾನ ಮಾಡಬೇಕು ಅಂದ್ಕೊಂಡ್ರೆ ಮೀಟಿಂಗ್ ಇರುತ್ತೆ, ಮೀಟಿಂಗ್ ಅಟೆಂಡ್ ಮಾಡ್ತಾನೆ. ಈ ಕಡೆ ಮತ್ತೆ ಶ್ರೇಷ್ಠ ಮೇಲೆ ಡೌಟ್ ಬರ್ತಾನೆ. ಶ್ರೇಷ್ಠ ಮಾತ್ರ ನಾನು ಮಾಡೇ ಇಲ್ಲ ಅಂತ ವಾದಿಸ್ತಾಳೆ. ಜೊತೆಗೆ ತನ್ವಿ ಕೋಪ ಮಾಡ್ಕೊಂಡು ಹೋಗಿದ್ದಾಳೆ ಅಂತಿದ್ದಾಗೆ ಒಂದು ಸಣ್ಣ ಪಾರ್ಟಿ ಕೊಡು, ಎಲ್ಲ ಸರಿ ಹೋಗುತ್ತೆ ಅಂತಾರೆ. ನಂತರ ಈ ಕಡೆ ಶ್ರೇಷ್ಠ ಕಾಲ್ ಬರುತ್ತೆ, ಅವ್ರ ಅಮ್ಮ ಆದಷ್ಟು ಬೇಗ ಬನ್ನಿ ಅಂತ ಹೇಳಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಕುಸುಮಾರು ಕೂಡ ಮಗನ ಕಾಲ್ ಮಾಡ್ತಾರೆ ತನ್ವಿಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ವಿಷಯನ ತಿಳಿಸೋದಕ್ಕೆ. ಆದರೆ ತಾಂಡವ್ ಅಮ್ಮನ ಕಾಲ್ ಅಂತ ತಾಗೆ ಎದುರ್ಕೋತಾನೆ, because Tanvi ಹೋಗಿ ಹೇಳಿರೋದ್ರಿಂದ ಅಮ್ಮ ಕಾಲ್ ಮಾಡಿದ್ದಾರೆ, ತರಾಟೆಗೆ ತಗೋಬಹುದು ಅಂತ. ಈ ಕಡೆ ಶ್ರೇಷ್ಠ ಕೂಡ ನೋಡು ತಾಂಡವ್ ಕಾಲ್ ರಿಸೀವ್ ಮಾಡಬೇಡ, ತನ್ವಿ ಹೋಗೇನು ಹೇಳಿರ್ತಾಳೆ, ಅದಕ್ಕೆ ನಿಮ್ಮ ಅಮ್ಮ ಮಾತಾಡೋದ್ರಿಂದ ಮತ್ತೆ ನೀನು ಅಪ್ಸೆಟ್ ಆಗ್ತೀಯ, ನಮ್ಮ ಫಂಕ್ಷನ್ ಇದೆ, ಆಮೇಲೆ ತುಂಬಾ ಎಲ್ಲ ಕೂಡ ಏರುಪೇರು ಆಗ್ಬಿಡತ್ತೆ, ಯಾಕೆ ಬೇಕು ಇದೆಲ್ಲ, ಕಾಲ್ನೇ ರಿಸೀವ್ ಮಾಡಬೇಡ ಅಂತ ಹೇಳಿ ಸೈಲೆಂಟ್ ಮೋಡಿಗೆ ಇರ್ತಾಳೆ.
ನಂತರ ಇಬ್ಬರು ಕೂಡ ಹೋಗಬೇಕಾಗಿದೆ. ಅಷ್ಟರಲ್ಲಿ ಈ ಕಡೆ ಮಹೇಶ್ ಹಾಗೆ ಸುಂದ್ರಿ ಇಬ್ಬರು ಕೂಡ ಬರ್ತಾರೆ. ಏನಪ್ಪ ಇವರಿಬ್ರು ಇಲ್ಲಿಗೆ ಬಂದಿರ್ತಾರಲ್ಲ, ಯಾಕೆ ಬಂದ್ರಿ ಅಂದದಕ್ಕೆ ರೆಡಿ ಹಾಗೆ ಬಂದಿರ್ತಾರೆ. ಯಾಕೆ ಅಂದರೆ ನಮ್ಮ ಮಗನು ಮುಡ್ಸು ಶಾಸ್ತ್ರ ಇರಬೇಕಿದ್ರೆ ಅಪ್ಪ ಅಮ್ಮ ಇಲ್ಲ ಅಂದರೆ ಹೇಗೆ? ನಮಗೆ ಗೊತ್ತು ನೀವಿಬ್ಬರು ನಮ್ಮನ್ನು ಕರ್ಕೊಂಡು ಹೋಗೋದಿಲ್ಲ, ಹಾಗೆ ಹೋಗ್ಬಿಡ್ತೀರಾ ಅಂತ, ಅದಕ್ಕೆ ನಾವು ಬಂದಿದ್ದೀವಿ ಅಂತ ಹೇಳ್ತಾರೆ. ಯಾರು ನಿಮ್ಮನ್ನ ಈಗಲೂ ಕೂಡ ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತಾರೆ ಇಬ್ಬರು ಕೂಡ. ಹೌದಾ, ಕರ್ಕೊಂಡು ಹೋಗಲ್ಲ ಅಂದರೆ ಕರ್ಕೊಂಡು ಹೋಗಲೇಬೇಕಾಗತ್ತಾ? ಯಾಕೆ ಹೇಳಿ, ನಾವು ಬರಲಿಲ್ಲ ಅಂದರೆ ಅಲ್ಲಿ ನಿಮ್ಗೆ ಯಾವ ಶಾಸ್ತ್ರ ಕೂಡ ನಡೆಯಲ್ಲ ಅಂತ ಹೇಳಿ ಫೈನಲಿ ಶ್ರೇಷ್ಠ ಅಮ್ಮಂಗೆ ಕಾಲ್ ಮಾಡೇ ಬಿಡ್ತಾರೆ. ನೋಡಿ, ನಿಮ್ಮ ಮಗಳು ನಮ್ಮಿಬ್ರನ್ನ ಕರ್ಕೊಂಡು ಬರಲ್ಲ ಅಂತಿದ್ದಾಳೆ, ಈಗಲೇ ನಮ್ಮ ಮಗನ ನಮ್ಮಿಂದ ದೂರ ಮಾಡ್ತಿದ್ದಾಳೆ ಅಂದಾಗ ಯಾರು ಹೇಳಿದ್ದು? ನೀವು ಬರಲಿಲ್ಲ ಅಂದರೆ ಈ ಶಾಸ್ತ್ರನೇ ನಡೆಯೋದಿಲ್ಲ, ನೀವು ಬರಲೇಬೇಕು, ಮಿಸ್ ಮಾಡದೆ ನೀವು ಬನ್ನಿ ಅಂತ ಹೇಳ್ತಾರೆ. ನೋಡಿದ್ರ, ಕೇಳಿಸ್ಕೊಂಡ್ರ ನಿಮ್ಮಮ್ಮ ಏನು ಹೇಳಿದ್ರು ಅಂತ ಅಂತ ಹೇಳ್ತಾರೆ. ನಾವು ಬರಲಿಲ್ಲ ಅಂದರೆ ನಿನ್ನ ಮದುವೆನೇ ನಡೆಯೋದಿಲ್ಲ ಅಂತ ಹೇಳ್ತಾರೆ ಇಬ್ಬರು ಕೂಡ. ಇನ್ನೇನು ಮಾಡೋದು ಅಂತ ಇವರು ಕೂಡ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಕಾರಲ್ಲಿ 4 ಜನ ಕೂಡ ಹೋಗ್ತಿದ್ದಾರೆ. ಈ ಕಡೆ ದಾರಿಲಿ ತನ್ವಿಗೆ ಆಕ್ಸಿಡೆಂಟ್ ಎಲ್ಲಾಗಿದೆಯೋ ಅದೇ ದಾರಿಲಿ ತಾಂಡವ್ ಕೂಡ ಹೋಗ್ತಿದ್ದಾನೆ. ಅಲ್ಲಿ ಆಕ್ಸಿಡೆಂಟ್ ಆಗಿರೋದನ್ನ ಗಮನಿಸ್ತಿದ್ದಾರೆ. ಗಮನಿಸ್ತಿದ್ರು ಕೂಡ ಈ ಕಡೆ ಏನೋ ಆಕ್ಸಿಡೆಂಟ್ ಆಗಿದೆಯಲ್ಲ ನೋಡಬೇಕು ಅಂತ ಸುಂದ್ರಿ ಮತ್ತೆ ಮಹೇಶ್ ಅವರು ಅನ್ಕೊಂಡ್ರೆ ಈ ಕಡೆ ಏನು ಆಕ್ಸಿಡೆಂಟ್ ಕೂಡ ನೋಡ್ಬೇಕಾ, ಆಕ್ಸಿಡೆಂಟೇ ಆಗಿರುತ್ತೆ, ಅದಕ್ಕೆ ಅಷ್ಟು ಜನ ಸೇರಿರ್ತಾರೆ ಅಂತ ಹೇಳಿದ್ದೆ ಈ ಕಡೆ ಹೊರಟೇ ಬಿಡ್ತಾರೆ. ಈ ಕಡೆ ಆ್ಯಂಬುಲೆನ್ಸ್ ಬಂದಿದೆ. ಆ್ಯಂಬುಲೆನ್ಸ್ಗೆ ಸ್ಟ್ರೆಚರಲ್ಲಿ ಹಾಕ್ಕೊಂಡು ತನ್ವಿನ ಎತ್ಕೊಂಡು ಹೋಗ್ತಿದ್ದಾರೆ. ಭಾಗ್ಯ ಮತ್ತು ಕುಸುಮ ಅಲ್ಲೇ ಇದ್ದಾರೆ. ತಾಂಡವ್ ಒಮ್ಮೆ ತಿರುಗಿದ್ರು ಕೂಡ ಅವರಿಬ್ರು ಕಾಣಿಸ್ಬಿಡ್ತಿದ್ರು, ಬಟ್ ತಿರುಗೂ ಕೂಡ ನೋಡೋದಿಲ್ಲ ತಾಂಡವ್, ಹಾಗೆ ಹೊರಟ್ಬಿಡ್ತಾರೆ. ಮುಂದೆ ಹೋಗ್ತಾ ಇದ್ದಂತೆ ಈ ಕಡೆ ಆ್ಯಂಬುಲೆನ್ಸ್ ಒಳಗಡೆ ಹಾಕ್ತಿದ್ದಾಗೆ ತನ್ವಿ ಪುಟ್ಟ ಎದೇಳು ಅಂತ ಗುಲಾಡ್ತಿದ್ದಾರೆ ಭಾಗ್ಯ. ಈ ಕಡೆ ಅಮ್ಮ ಕುಸುಮ ಅವ್ರು ಮಾತ್ರ ತಾಂಡವ್ಗೆ ರಾಜನ್ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡ್ತಿದ್ದಾರೆ. ಈ ಕಡೆ ಕಾಲ್ ಬರ್ತಿರೋದನ್ನ ನೋಡಿ ತಾಂಡವ್ ಅಪ್ಸೆಟ್ ಆಗ್ತಿದ್ದಾನೆ. ಇದೇನಿದು ಮತ್ತೆ ಮತ್ತೆ ಅಮ್ಮ ಕಾಲ್ ಮಾಡ್ತಿದ್ದಾರೆ ಶುಟ್ ಅಂತ ಅಂದ್ಕೊಂಡು ಫೈನಲಿ ಕಬೋರ್ಡ್ ಒಳಗಡೆ ಹಾಕಿ ಮೊಬೈಲ್ನ ಇಟ್ಟೇ ಬಿಡ್ತಾನೆ. ಹಾಗಾಗಿ ತಾಂಡವ್ ಫೋನನ್ನು ಯೂಸ್ ಮಾಡೋದಿಲ್ಲ. ಈ ಕಡೆ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತ ಬೇಜಾರು ಮಾಡ್ಕೋತಿದ್ರೆ ಆ ಕಡೆ ಗುಂಡಣ್ಣ ಅಕ್ಕನ ನೋಡಬೇಕು ಅಂತ ಅಳ್ತಿದ್ದಾನೆ. ಈ ಕಡೆ ಪೂಜಾ ಮತ್ತು ಸುನಂದ ಇಬ್ಬರು ಕಾಲ್ ಮಾಡ್ತಾರೆ. ಹೇಗಿದ್ದಾಳೆ ತನ್ವಿ ಅಂತದಾಗೆ ಅವಳು ಅನ್ಕಾನ್ಷಿಯಸ್ ಆಗಿದ್ದಾಳೆ, ಕಾನ್ಷಿಯಸ್ ಇಲ್ಲ, ಮೊದಲು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದೀವಿ ಅಂದಾಗ ಈ ಕಡೆ ನಿಮ್ಮ ಮಗನಿಗೆ ಕಾಲ್ ಮಾಡಿ ತಿಳಿಸಿದ್ರ ಅಂದಾಗ ಅವ್ನ ವಿಷಯ ಎತ್ತಬೇಡಿ, ನಾನು ಭಾಗ್ಯ ಎಲ್ಲ ಕೂಡ ನೋಡ್ಕೋತೀವಿ ಅಂದಾಗ ನನಗೂ ಕೂಡ ಕೈಕಾಲು ಆಡ್ತಿಲ್ಲ, ಗುಂಡಣ್ಣ ಕೂಡ ನೋಡಬೇಕು ಅಂತಿದ್ದಾನೆ. ನಾವು ಏನು ಮಾಡಿದ್ವಿ ಬಿಗ್ತಿಯಮ್ಮ, ಯಾಕೆಲ್ಲ ಕಷ್ಟ ಬಂದು ನಮ್ಮನ್ನೇ ತಾಗ್ತದೆ, ಮೊದಲು ನಾವು ಬರ್ತೀವಿ ಅಂದಾಗ ಹಾಸ್ಪಿಟಲ್ ಹೇಳ್ತೀವಿ ತಲುಪಿದ ತಕ್ಷಣ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಸುನಂದವರು ಹೋಗೋದಕ್ಕೆ ಎಲ್ಲ ರೀತಿ ತಯಾರಿ ಮಾಡ್ಕೋತಾರೆ. ಅಷ್ಟರಲ್ಲಿ ಈ ಕಡೆ ಕಾಲ್ ಕೂಡ ಬರುತ್ತೆ. ಫೈನಲಿ ಹಾಸ್ಪಿಟಲ್ಗೆ ಅವರು ಕೂಡ ಬರ್ತಿದ್ರೆ ಈ ಕಡೆ ತುಂಬ ಸೀರಿಯಸ್ ಆಗಿದ್ದಾಳೆ ತನ್ವಿ. ತನ್ವಿನ ICUಗೆ ಶಿಫ್ಟ್ ಮಾಡ್ತಾರೆ. ICUನಲ್ಲಿ ಅವಳಿಗೆ ಸಿವಿಯರ್ ಆಗಿರೋದ್ರಿಂದ ಟ್ರೀಟ್ಮೆಂಟ್ ಆಗ್ತದೆ. ಈ ಕಡೆ ಹೊರಗಡೆ ಎಲ್ಲರೂ ಗಾಬರಿ ಆಗಿದ್ದಾರೆ. ಜೊತೆಗೆ ತನ್ವಿ ಯಾಕೆ ಎಲ್ಲಿ ಹೋಗಿದ್ಲು, ಅವಳ ಫ್ರೆಂಡ್ ಮನೆಗೆ ಹೋಗಿಲ್ಲ ಅಂದರೆ ಅಂತ ಅನ್ಕೋತಿದ್ದಾಗೆ ಗುಂಡಣ್ಣ ಸುನಂದ ಅವ್ರ ಜೊತೆ ಅಲ್ಲಿಗೆ ಬರ್ತಾರೆ. ಆಗ ಗುಂಡಣ್ಣ ಅದು ಅಕ್ಕ ಅಪ್ಪನ ಹತ್ರ ಹೋಗಿರಬಹುದು ಟ್ರಿಪ್ಗೂ ದುಡ್ಡು ಕೇಳೋಕೆ ಅಂತ ಅಂತದ್ದಾಗೆ ಈ ಕಡೆ ಕುಸುಮ ಅವ್ರಿಗೆ ಕೋಪ ಬರುತ್ತೆ. ನನ್ನ ಮಗಳು ಏನು ಮಾಡ್ಕೊಂಡ್ಲು ಅಂತ ಭಾಗ್ಯ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಬಂದು ನಿಮ್ಮ ಮಗಳಿಗೆ ತುಂಬಾ ಬ್ಲಡ್ ಲಾಸ್ ಆಗಿದೆ, ಬ್ಲಡ್ಡನ್ನು ಕೊಡಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಸಿವಿಯರ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಕೇಳಿದ್ದೆ ಶಾಕ್ ಆಗ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಹಾಗೆ ತಾಂಡವ್ ಇಬ್ಬರನ್ನ ಕೂಡ ಹಾರ್ಟ್ಲಿ welcome ಮಾಡ್ತಿದ್ದಾರೆ ಆರತಿ ತೆಗೆದು ಅವ್ರ ಮನೇಲಿ. ಈ ಕಡೆ ಎಲ್ಲ ರೀತಿಯ ಪ್ರಿಪ್ರೇಷನ್ ಆಗಿದೆ. ಇಬ್ಬರು ಕೂಡ ಶಾಸ್ತ್ರಕ್ಕೆ ರೆಡಿ ಆಗಿದ್ದಾರೆ. ಈ ಕಡೆ ಶ್ರೇಷ್ಠ ಕೂಡ ಎಂಗೇಜ್ಮೆಂಟ್ಗೆ ಸಿದ್ಧತೆ ಮಾಡ್ಕೊಂಡಿದ್ದಾಳೆ. ಯಾವಾಗ ಇಲ್ಲಿ ತಾಂಡವ್ ಕಾಲ್ ರಿಸೀವ್ ಮಾಡಲಿಲ್ವೋ, ಶ್ರೇಷ್ಠ ಕಾಲ್ ಮಾಡ್ತಾಳೆ ಭಾಗ್ಯ. ಈ ಕಡೆ ತನ್ವಿಗೆ ಆಕ್ಸಿಡೆಂಟ್ ಆಗಿರೋ ವಿಶ್ವನ ತಿಳಿಸಿ, ಮೊದಲು ಇದನ್ನು ಅವ್ರಿಗೆ ತಿಳಿಸಿ, ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಏನು ಮಾಡಲಿ ಅಂತ ಯೋಚನೆ ಮಾಡಿದ ಶ್ರೇಷ್ಠ ಸ್ವಾರ್ಥಿಯಾಗಿ ತನ್ನ ಹೂವಿನ ಶಾಸ್ತ್ರ ನಡಿಬೇಕು, ಇಲ್ಲಾಂದರೆ ಖಂಡಿತ ಈಗಲೂ ಕೂಡ ಎಸ್ಕೇಪ್ ಆಗ್ತಾನೆ ತಾಂಡವ್ ಅಂತ ವಿಶ್ವನೇ ಹೇಳುವುದಿಲ್ಲ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್.